Welcome back. DK Shivakumar ಅವರು ದೆಹಲಿಗೆ ಹೋಗಿದ್ರು ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡೋದಕ್ಕೆ ಅಂತೇಳಿ. ಆದ್ರೆ ರಾಹುಲ್ ಗಾಂಧಿ ಅವರ ಭೇಟಿ ಆಗಿಲ್ಲ ಅನ್ನುವ ವಿಚಾರ ಈಗ ಸಿಗ್ತಾ ಇದೆ. ಕುರ್ಚಿ ಕದನ ಮರಳಿ ಯತ್ನದಲ್ಲಿದ್ದಾರೆ ಡಿ.ಕೆ. ಶಿವಕುಮಾರ್ ಅವರು. ರಾಹುಲ್ ಗಾಂಧಿ ಅವರ ಭೇಟಿಗಾಗಿ ಡಿ.ಕೆ. ಶಿವಕುಮಾರ್ ಅವರು ಸತತ ಪ್ರಯತ್ನವನ್ನ ಮಾಡಿದ್ರು. ಎರಡು ದಿನ ದೆಹಲಿಯಲ್ಲೇ ಬಿಡು ಬಿಟ್ಟು ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡೋದಕ್ಕೆ ಪ್ರಯತ್ನವನ್ನ ಪಟ್ಟರು. ಆದ್ರೆ ಸಾಧ್ಯ ಆಗಿಲ್ಲ. ಬಿಹಾರ ಚುನಾವಣೆ ಹಿನ್ನೆಲೆ ರಾಹುಲ್ ಗಾಂಧಿ ಅವರು ಬ್ಯುಸಿ ಆಗಿದ್ದಾರೆ. ಹಾಗಾಗಿ ಬಿಹಾರ ಚುನಾವಣೆ ಬಳಿಕ ಪ್ರತ್ಯೇಕವಾಗಿ ಭೇಟಿಗೆ ಅವಕಾಶ ಸಿಗುತ್ತೆ. ಹೈಕಮಾಂಡ್ ನಾಯಕರ ಬಳಿ ಮನವಿಯನ್ನ ಮಾಡಿಕೊಂಡಿದ್ದಾರೆ ಡಿ.ಕೆ. ಶಿವಕುಮಾರ್ ಅವರು. 10 ತಿಂಗಳಿಂದ ರಾಹುಲ್ ಗಾಂಧಿ ಅವರ ಜೊತೆ ಚರ್ಚೆಗೆ ಡಿ.ಕೆ. ಶಿವಕುಮಾರ್ ಅವರು ಶತ ಪ್ರಯತ್ನವನ್ನ ಮಾಡ್ತಾರೆ. ಆದ್ರೆ ಆ ಪ್ರಯತ್ನಕ್ಕೆ ಯಾವುದೇ ರೀತಿಯಾದಂತಹ ಸಫಲತೆ ಸಿಗ್ತಾ ಇಲ್ಲ. ನಿನ್ನೆ ದೆಹಲಿಗೆ ಹೋಗಿದ್ರು. ಈ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡೋದಕ್ಕೆ ಪ್ರಯತ್ನವನ್ನ ಕೂಡ ಪಟ್ಟಿದ್ರು. ಆದ್ರೆ ಅವರು ಬಿಹಾರ ಎಲೆಕ್ಷನ್ ಬ್ಯುಸಿ ಇರುವಂತ ಹಿನ್ನೆಲೆಯಲ್ಲಿ ರಾಹುಲ್ ಗಾಂಧಿ ಅವರ ಭೇಟಿ ಮಾಡೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಬ್ಯುಸಿ ಇದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಡಿ.ಕೆ. ಶಿವಕುಮಾರ್ ಅವರು ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿಲ್ವಂತೆ. ಹಾಗಾಗಿ ಅವರೀಗ ವಾಪಸ್ ಬರ್ತಿದ್ದಾರೆ. ಬಿಹಾರ ಚುನಾವಣೆ ನಂತರ ನೋಡೋಣ, ಭೇಟಿಗೆ ಅವಕಾಶ ಮಾಡಿ ಕೊಡ್ಬೋದೇನೋ. ಆದ್ರೆ ಈಗ ಬಿಹಾರ ಚುನಾವಣೆ ಅಂತ ಕಂಪ್ಲೀಟ್ ಆಗಿ ಫೋಕಸ್ ಮಾಡಿದ್ದಾರಂತೆ ರಾಹುಲ್ ಗಾಂಧಿ ಅವರು. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ಬಸವರಾಜ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಬಸವರಾಜ್, ಬಿಹಾರ ಚುನಾವಣೆಯಲ್ಲಿ ಕಾಂಗ್ರೆಸ್ ಎಲ್ಲೋ ಒಂದ್ ಕಡೆ ಹಿನ್ನಡೆಯನ್ನ ಸಾಧಿಸ್ತಾ ಇದೆ ಅನ್ನುವ ಚರ್ಚೆಗಳು ನಡೀತಾ ಇದೆ. ಆಲ್ರೆಡಿ ಸಿಎಂ ಅಭ್ಯರ್ಥಿ ಸ್ಥಾನವನ್ನ ಬೇರೆಯವರಿಗೆ ಬಿಟ್ಟುಕೊಟ್ಟು ಆಗಿದೆ. ಆದ್ರೂ ಕೂಡ ರಾಹುಲ್ ಗಾಂಧಿ ಅವರು ಬಿಹಾರ ಚುನಾವಣೆಯಲ್ಲಿ ಬ್ಯುಸಿ ಇದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಡಿ.ಕೆ. ಶಿವಕುಮಾರ್ ಅವರಿಗೆ ಭೇಟಿಗೆ ಅವಕಾಶ ಮಾಡಿಕೊಟ್ಟಿಲ್ಲ ಅಂತ ಹೇಳಲಾಗ್ತದೆ. ಸತ್ಯನಾ?
ನಾಗೇಂದ್ರ ಬಾಬು, ಕಳೆದ ಒಂದು ವರ್ಷದಿಂದ DCM DK Shivakumar ಅವರು ರಾಹುಲ್ ಗಾಂಧಿ ಅವರ ಪ್ರತ್ಯೇಕ ಭೇಟಿಗಾಗಿ ಸಾಕಷ್ಟು ಮನವಿಯನ್ನ ಮಾಡ್ತಾನೆ ಇದ್ದಾರೆ. ಅವಕಾಶ ಕೊಡಿ, ಒಂದಷ್ಟು ವಿಚಾರಗಳ ಬಗ್ಗೆ ಚರ್ಚಿಸುವುದಿದೆ ಅನ್ನುವಂಥದ್ದು. ಒಂದು ಈ ಹುದ್ದೆ ವಿಚಾರವಾಗಿ, ಸಿಎಂ ಸ್ಥಾನದ ವಿಚಾರವಾಗಿ ಕೂಡ ಪ್ರತ್ಯೇಕವಾಗಿ ಚರ್ಚೆ ಆಗಬೇಕಾಗಿದೆ. ಅದು ರಾಹುಲ್ ಗಾಂಧಿ ಅವರ ಗ್ರೀನ್ ಸಿಗ್ನಲ್ ಕೊಟ್ರೆ ಗೋ ಹ್ಯಾಡ್ ಅಂದ್ರೆ DCM DK Shivakumar ಅವರು ಸಿಎಂ ಆಗಿ ಬಡ್ತಿ ಪಡಿತಾರೆ. ಅದರ ಜೊತೆಗೆ ಈ ಕಾಂಗ್ರೆಸ್ ಭವನ ಕಟ್ಟುವ ವಿಚಾರವಾಗಿ ಶಂಕುಸ್ಥಾಪನೆ ಮಾಡಬೇಕಾಗಿದೆ. ಇದು ಅವರ ಮನೆ ಕೆಲಸ ಅಲ್ಲ, ಆದ್ರೆ ಪಕ್ಷದ ಕೆಲಸಕ್ಕೆ ಶಂಕುಸ್ಥಾಪನೆಗೆ ಅವಕಾಶವನ್ನು ಕೂಡ ಡಿಸಿಎಂಗೆ DK Shivakumar ಅವರಿಗೆ ರಾಹುಲ್ ಗಾಂಧಿ ಅವರು ಇಲ್ಲಿವರೆಗೂ ಕೂಡ ಅವಕಾಶ ಕೊಟ್ಟಿಲ್ಲ. ಯಾಕಂದ್ರೆ ಒಂದು ಭೇಟಿಯಾಗಿ ನಿಮ್ಮ ಸಮಯ ದಿನಾಂಕವನ್ನ ನನಗೆ ಕೊಡಿ, ನಾನು ನಿಮಗೆ ಪ್ರತ್ಯೇಕವಾಗಿ ಒಂದಿಷ್ಟು ಕೂತು ಚರ್ಚೆ ಮಾಡಿ ಈ ತರದ ಶಂಕುಸ್ಥಾಪನೆಗೆ ನನಗೆ ಅವಕಾಶ ಬೇಕು. ರಾಜ್ಯಾದ್ಯಂತ 100 ಕಾಂಗ್ರೆಸ್ ಭವನಗಳನ್ನ ನಿರ್ಮಾಣ ಆಗಬೇಕು ಮತ್ತು ಬೆಂಗಳೂರಿನ ಹೃದಯ ಭಾಗದಲ್ಲಿ ದೊಡ್ಡ ಮಟ್ಟದ ಬೃಹತ್ಗಾದಂತ ಕಾಂಗ್ರೆಸ್ ಭವನವನ್ನ ನಿರ್ಮಾಣ ಮಾಡಬೇಕು, ಸ್ವಾವಲಂಬಿಯಾದಂತ ಆ ಕೆಪಿಸಿಸಿ ಕಚೇರಿಗಳು ನಡಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಪ್ರಯತ್ನ. ಅದ್ರ ಜೊತೆಗೆ ಒಂದು ಸಿಎಂ ಸ್ಥಾನದ ವಿಚಾರವಾಗಿ ಒಂದು ಕ್ಲಾರಿಫಿಕೇಶನ್ ತೆಗೆದುಕೊಳ್ಬೇಕಾಗಿದೆ. ನನಗೆ ಯಾವಾಗ ನೀವು ಅವಕಾಶ ಕೊಡ್ತೀರಿ ಅನ್ನುವಂಥ ವಿಚಾರವಾಗಿ ಕೂಡ DCM DK Shivakumar ಅವರು ರಾಹುಲ್ ಗಾಂಧಿ ಅವರಿಂದನೇ ತೆಗೆದುಕೊಳ್ಬೇಕಾಗಿದೆ. ಸೋನಿಯಾ ಗಾಂಧಿ ಅಥವಾ ಪ್ರಿಯಾಂಕಾ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಇನ್ನಿತರ ನಾಯಕರಿಂದ ಕೂಡ ಆ ತರದ ಕ್ಲಾರಿಫಿಕೇಶನ್ ಇದ್ರು ಕೂಡ ಒಂದು ರಾಹುಲ್ ಗಾಂಧಿ ಅವರಿಂದನೇ ಅಂತಿಮವಾದಂತಹ ಕ್ಲಾರಿಫಿಕೇಶನ್ ಬೇಕಾಗಿದೆ. ಯಾಕಂದ್ರೆ ಅವರೇ ಈಗ ಸುಪ್ರೀಂ ಆಗಿ ಕಾಂಗ್ರೆಸ್ ನಾಯಕರಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಆಗಿರ್ತಕ್ಕಂಥದ್ದು. ಹೀಗಾಗಿ ನಿರಂತರವಾಗಿ ಪ್ರಯತ್ನವನ್ನ ಮಾಡ್ತಾನೆ ಇದ್ದಾರೆ. ಡಿಸಿಎಂ ಆಗಿರ್ತಕ್ಕಂಥ DK Shivakumar ಅವರು ರಾಹುಲ್ ಗಾಂಧಿ ಅವರ ಭೇಟಿಗೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈಗಲೂ ಕೂಡ ದೆಹಲಿಗೆ ಹೋಗಿದ್ದಾರೆ, ಈಗ ವಾಪಸ್ ಬರ್ತಾ ಇದ್ದಾರೆ. ಈ ಸಂದರ್ಭದಲ್ಲೂ ಕೂಡ ಹೈಕಮಾಂಡ್ ನಾಯಕರನ್ನ ಭೇಟಿ ವೇಳೆ ನನಗೆ ಒಂದಷ್ಟು ಅವಕಾಶ ಬೇಕು, ರಾಹುಲ್ ಗಾಂಧಿ ಅವರ ಭೇಟಿಗೆ ಒಂದು ಅಪಾಯಿಂಟ್ಮೆಂಟ್ ಬೇಕು ಅನ್ನುವಂತ ಒಂದು ಮನವಿಯನ್ನ ಮಾಡಿದ್ದಾರೆ. ಬಹುತೇಕವಾಗಿ ಬಿಹಾರ್ ಚುನಾವಣೆ ಬಳಿಕ ಇದಕ್ಕೊಂದು ಅಪಾಯಿಂಟ್ಮೆಂಟ್ ಸಿಗುವಂತ ಸಾಧ್ಯತೆ ಇದೆ. ಆದರೆ ಅದು ಸ್ಪಷ್ಟವಾಗಿ ಪ್ರತ್ಯೇಕವಾಗಿ ಕೊಡ್ತಾರ, ಸಿಎಂ ಡಿಸಿಎಂ ಕರೆದು ಬಿಟ್ಟು ಮತ್ತೆ ಒಂದಷ್ಟು ಹಿರಿಯ ನಾಯಕರು ಜೊತೆಗೆ ಇದ್ದುಕೊಂಡು ಮಾತುಕತೆಗೆ ಅವಕಾಶ ಕೊಡ್ತಾರ ಅನ್ನುವಂಥದ್ದು ಬಹಳ ಕುತೂಹಲ ಇದೆ. DK Shivakumar ಅವರಿಗೆ ಇನ್ನೂವರೆಗೂ ಕೊಡದಂತ ಅಪಾಯಿಂಟ್ಮೆಂಟ್ ಈ ನವೆಂಬರ್ ಬಿಹಾರ ಚುನಾವಣೆಯ ಬಳಿಕ ಅಥವಾ ನವೆಂಬರ್ ಕ್ರಾಂತಿಯ ಭಾಗವಾಗಿ ಸಿಗುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ. ಬಹಳ ಕುತೂಹಲ ಕೆರಳಿಸ್ತಾ ಇದೆ ಹೈಕಮಾಂಡ್ ನಡೆ ರಾಜ್ಯದ ವಿಚಾರವಾಗಿ. Nagendra Babu.
Okay, thank you Basavaraj. Welcome back. DK Shivakumar ಅವರು ದೆಹಲಿಗೆ ಹೋಗಿದ್ರು ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡೋದಕ್ಕೆ ಅಂತೇಳಿ. ಆದ್ರೆ ರಾಹುಲ್ ಗಾಂಧಿ ಅವರ ಭೇಟಿ ಆಗಿಲ್ಲ ಅನ್ನುವ ವಿಚಾರ ಈಗ ಸಿಗ್ತಾ ಇದೆ. ಕುರ್ಚಿ ಕದನ ಮರಳಿ ಯತ್ನದಲ್ಲಿದ್ದಾರೆ DK Shivakumar ಅವರು. ರಾಹುಲ್ ಗಾಂಧಿ ಅವರ ಭೇಟಿಗಾಗಿ DK Shivakumar ಅವರು ಸತತ ಪ್ರಯತ್ನವನ್ನ ಮಾಡಿದ್ರು. ಎರಡು ದಿನ ದೆಹಲಿಯಲ್ಲೇ ಬಿಡು ಬಿಟ್ಟು ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡೋದಕ್ಕೆ ಪ್ರಯತ್ನವನ್ನ ಪಟ್ಟರು. ಆದ್ರೆ ಸಾಧ್ಯ ಆಗಿಲ್ಲ. ಬಿಹಾರ ಚುನಾವಣೆ ಹಿನ್ನೆಲೆ ರಾಹುಲ್ ಗಾಂಧಿ ಅವರು ಬ್ಯುಸಿ ಆಗಿದ್ದಾರೆ. ಹಾಗಾಗಿ ಬಿಹಾರ ಚುನಾವಣೆ ಬಳಿಕ ಪ್ರತ್ಯೇಕವಾಗಿ ಭೇಟಿಗೆ ಅವಕಾಶ ಸಿಗುತ್ತೆ. ಹೈಕಮಾಂಡ್ ನಾಯಕರ ಬಳಿ ಮನವಿಯನ್ನ ಮಾಡಿಕೊಂಡಿದ್ದಾರೆ DK Shivakumar ಅವರು. 10 ತಿಂಗಳಿಂದ ರಾಹುಲ್ ಗಾಂಧಿ ಅವರ ಜೊತೆ ಚರ್ಚೆಗೆ DK Shivakumar ಅವರು ಶತ ಪ್ರಯತ್ನವನ್ನ ಮಾಡ್ತಾರೆ. ಆದ್ರೆ ಆ ಪ್ರಯತ್ನಕ್ಕೆ ಯಾವುದೇ ರೀತಿಯಾದಂತಹ ಸಫಲತೆ ಸಿಗ್ತಾ ಇಲ್ಲ. ನಿನ್ನೆ ದೆಹಲಿಗೆ ಹೋಗಿದ್ರು. ಈ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡೋದಕ್ಕೆ ಪ್ರಯತ್ನವನ್ನ ಕೂಡ ಪಟ್ಟಿದ್ರು. ಆದ್ರೆ ಅವರು ಬಿಹಾರ ಎಲೆಕ್ಷನ್ ಬ್ಯುಸಿ ಇರುವಂತ ಹಿನ್ನೆಲೆಯಲ್ಲಿ ರಾಹುಲ್ ಗಾಂಧಿ ಅವರ ಭೇಟಿ ಮಾಡೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಬ್ಯುಸಿ ಇದ್ದಾರೆ ಅನ್ನೋ ಕಾರಣಕ್ಕೋಸ್ಕರ DK Shivakumar ಅವರು ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿಲ್ವಂತೆ. ಹಾಗಾಗಿ ಅವರೀಗ ವಾಪಸ್ ಬರ್ತಿದ್ದಾರೆ. ಬಿಹಾರ ಚುನಾವಣೆ ನಂತರ ನೋಡೋಣ, ಭೇಟಿಗೆ ಅವಕಾಶ ಮಾಡಿ ಕೊಡ್ಬೋದೇನೋ. ಆದ್ರೆ ಈಗ ಬಿಹಾರ ಚುನಾವಣೆ ಅಂತ ಕಂಪ್ಲೀಟ್ ಆಗಿ ಫೋಕಸ್ ಮಾಡಿದ್ದಾರಂತೆ ರಾಹುಲ್ ಗಾಂಧಿ ಅವರು. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ಬಸವರಾಜ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಬಸವರಾಜ್, ಬಿಹಾರ ಚುನಾವಣೆಯಲ್ಲಿ ಕಾಂಗ್ರೆಸ್ ಎಲ್ಲೋ ಒಂದ್ ಕಡೆ ಹಿನ್ನಡೆನ ಸಾಧಿಸ್ತಾ ಇದೆ ಅನ್ನುವ ಚರ್ಚೆಗಳು ನಡೀತಾ ಇದೆ. ಆಲ್ರೆಡಿ ಸಿಎಂ ಅಭ್ಯರ್ಥಿ ಸ್ಥಾನವನ್ನ ಬೇರೆಯವರಿಗೆ ಬಿಟ್ಟುಕೊಟ್ಟು ಆಗಿದೆ. ಆದ್ರೂ ಕೂಡ ರಾಹುಲ್ ಗಾಂಧಿ ಅವರು ಬಿಹಾರ ಚುನಾವಣೆಯಲ್ಲಿ ಬ್ಯುಸಿ ಇದ್ದಾರೆ ಅನ್ನೋ ಕಾರಣಕ್ಕೋಸ್ಕರ DK Shivakumar ಅವರಿಗೆ ಭೇಟಿಗೆ ಅವಕಾಶ ಮಾಡಿಕೊಟ್ಟಿಲ್ಲ ಅಂತ ಹೇಳಲಾಗ್ತದೆ. ಸತ್ಯನಾ?
ನಾಗೇಂದ್ರ ಬಾಬು, ಕಳೆದ ಒಂದು ವರ್ಷದಿಂದ DCM DK Shivakumar ಅವರು ರಾಹುಲ್ ಗಾಂಧಿ ಅವರ ಪ್ರತ್ಯೇಕ ಭೇಟಿಗಾಗಿ ಸಾಕಷ್ಟು ಮನವಿಯನ್ನ ಮಾಡ್ತಾನೆ ಇದ್ದಾರೆ. ಅವಕಾಶ ಕೊಡಿ, ಒಂದಷ್ಟು ವಿಚಾರಗಳ ಬಗ್ಗೆ ಚರ್ಚಿಸುವುದಿದೆ ಅನ್ನುವಂಥದ್ದು. ಒಂದು ಈ ಹುದ್ದೆ ವಿಚಾರವಾಗಿ, ಸಿಎಂ ಸ್ಥಾನದ ವಿಚಾರವಾಗಿ ಕೂಡ ಪ್ರತ್ಯೇಕವಾಗಿ ಚರ್ಚೆ ಆಗಬೇಕಾಗಿದೆ. ಅದು ರಾಹುಲ್ ಗಾಂಧಿ ಅವರ ಗ್ರೀನ್ ಸಿಗ್ನಲ್ ಕೊಟ್ರೆ ಗೋ ಹೆಡ್ ಅಂದ್ರೆ DCM DK Shivakumar ಅವರು ಸಿಎಂ ಆಗಿ ಬಡ್ತಿ ಪಡಿತಾರೆ. ಅದರ ಜೊತೆಗೆ ಈ ಕಾಂಗ್ರೆಸ್ ಭವನ ಕಟ್ಟುವ ವಿಚಾರವಾಗಿ ಶಂಕುಸ್ಥಾಪನೆ ಮಾಡಬೇಕಾಗಿದೆ. ಇದು ಅವರ ಮನೆ ಕೆಲಸ ಅಲ್ಲ, ಆದ್ರೆ ಪಕ್ಷದ ಕೆಲಸಕ್ಕೆ ಶಂಕುಸ್ಥಾಪನೆಗೆ ಅವಕಾಶವನ್ನು ಕೂಡ ಡಿಸಿಎಂಗೆ DK Shivakumar ಅವರಿಗೆ ರಾಹುಲ್ ಗಾಂಧಿ ಅವರು ಇಲ್ಲಿವರೆಗೂ ಕೂಡ ಅವಕಾಶ ಕೊಟ್ಟಿಲ್ಲ. ಯಾಕಂದ್ರೆ ಒಂದು ಭೇಟಿಯಾಗಿ ನಿಮ್ಮ ಸಮಯ ದಿನಾಂಕವನ್ನ ನನಗೆ ಕೊಡಿ, ನಾನು ನಿಮಗೆ ಪ್ರತ್ಯೇಕವಾಗಿ ಒಂದಿಷ್ಟು ಕೂತು ಚರ್ಚೆ ಮಾಡಿ ಈ ತರದ ಶಂಕುಸ್ಥಾಪನೆಗೆ ನನಗೆ ಅವಕಾಶ ಬೇಕು. ರಾಜ್ಯಾದ್ಯಂತ 100 ಕಾಂಗ್ರೆಸ್ ಭವನಗಳನ್ನ ನಿರ್ಮಾಣ ಆಗಬೇಕು ಮತ್ತು ಬೆಂಗಳೂರಿನ ಹೃದಯ ಭಾಗದಲ್ಲಿ ದೊಡ್ಡ ಮಟ್ಟದ ಬೃಹತ್ಗಾದಂತ ಕಾಂಗ್ರೆಸ್ ಭವನವನ್ನ ನಿರ್ಮಾಣ ಮಾಡಬೇಕು, ಸ್ವಾವಲಂಬಿಯಾದಂತ ಆ ಕೆಪಿಸಿಸಿ ಕಚೇರಿಗಳು ನಡಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಪ್ರಯತ್ನ. ಅದ್ರ ಜೊತೆಗೆ ಒಂದು ಸಿಎಂ ಸ್ಥಾನದ ವಿಚಾರವಾಗಿ ಒಂದು ಕ್ಲಾರಿಫಿಕೇಶನ್ ತೆಗೆದುಕೊಳ್ಬೇಕಾಗಿದೆ. ನನಗೆ ಯಾವಾಗ ನೀವು ಅವಕಾಶ ಕೊಡ್ತೀರಿ ಅನ್ನುವಂಥ ವಿಚಾರವಾಗಿ ಕೂಡ DCM DK Shivakumar ಅವರು ರಾಹುಲ್ ಗಾಂಧಿ ಅವರಿಂದನೇ ತೆಗೆದುಕೊಳ್ಬೇಕಾಗಿದೆ. ಸೋನಿಯಾ ಗಾಂಧಿ ಅಥವಾ ಪ್ರಿಯಾಂಕಾ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಇನ್ನಿತರ ನಾಯಕರಿಂದ ಕೂಡ ಆ ತರದ ಕ್ಲಾರಿಫಿಕೇಶನ್ ಇದ್ರು ಕೂಡ ಒಂದು ರಾಹುಲ್ ಗಾಂಧಿ ಅವರಿಂದನೇ ಅಂತಿಮವಾದಂತಹ ಕ್ಲಾರಿಫಿಕೇಶನ್ ಬೇಕಾಗಿದೆ. ಯಾಕಂದ್ರೆ ಅವರೇ ಈಗ ಸುಪ್ರೀಂ ಆಗಿ ಕಾಂಗ್ರೆಸ್ ನಾಯಕರಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಆಗಿರ್ತಕ್ಕಂಥದ್ದು. ಹೀಗಾಗಿ ನಿರಂತರವಾಗಿ ಪ್ರಯತ್ನವನ್ನ ಮಾಡ್ತಾನೆ ಇದ್ದಾರೆ. ಡಿಸಿಎಂ ಆಗಿರ್ತಕ್ಕಂಥ DK Shivakumar ಅವರು ರಾಹುಲ್ ಗಾಂಧಿ ಅವರ ಭೇಟಿಗೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈಗಲೂ ಕೂಡ ದೆಹಲಿಗೆ ಹೋಗಿದ್ದಾರೆ, ಈಗ ವಾಪಸ್ ಬರ್ತಾ ಇದ್ದಾರೆ. ಈ ಸಂದರ್ಭದಲ್ಲೂ ಕೂಡ ಹೈಕಮಾಂಡ್ ನಾಯಕರನ್ನ ಭೇಟಿ ವೇಳೆ ನನಗೆ ಒಂದಷ್ಟು ಅವಕಾಶ ಬೇಕು, ರಾಹುಲ್ ಗಾಂಧಿ ಅವರ ಭೇಟಿಗೆ ಒಂದು ಅಪಾಯಿಂಟ್ಮೆಂಟ್ ಬೇಕು ಅನ್ನುವಂತ ಒಂದು ಮನವಿಯನ್ನ ಮಾಡಿದ್ದಾರೆ. ಬಹುತೇಕವಾಗಿ ಬಿಹಾರ್ ಚುನಾವಣೆ ಬಳಿಕ ಇದಕ್ಕೊಂದು ಅಪಾಯಿಂಟ್ಮೆಂಟ್ ಸಿಗುವಂತ ಸಾಧ್ಯತೆ ಇದೆ. ಆದರೆ ಅದು ಸ್ಪಷ್ಟವಾಗಿ ಪ್ರತ್ಯೇಕವಾಗಿ ಕೊಡ್ತಾರ, ಸಿಎಂ ಡಿಸಿಎಂ ಕರೆದು ಬಿಟ್ಟು ಮತ್ತೆ ಒಂದಷ್ಟು ಹಿರಿಯ ನಾಯಕರು ಜೊತೆಗೆ ಇದ್ದುಕೊಂಡು ಮಾತುಕತೆಗೆ ಅವಕಾಶ ಕೊಡ್ತಾರ ಅನ್ನುವಂಥದ್ದು ಬಹಳ ಕುತೂಹಲ ಇದೆ. DK Shivakumar ಅವರಿಗೆ ಇನ್ನೂವರೆಗೂ ಕೊಡದಂತ ಅಪಾಯಿಂಟ್ಮೆಂಟ್ ಈ ನವೆಂಬರ್ ಬಿಹಾರ ಚುನಾವಣೆಯ ಬಳಿಕ ಅಥವಾ ನವೆಂಬರ್ ಕ್ರಾಂತಿಯ ಭಾಗವಾಗಿ ಸಿಗುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ. ಬಹಳ ಕುತೂಹಲ ಕೆರಳಿಸ್ತಾ ಇದೆ ಹೈಕಮಾಂಡ್ ನಡೆ ರಾಜ್ಯದ ವಿಚಾರವಾಗಿ. Nagendra Babu.
Okay, thank you Basavaraj.